Hi, hello, ಎಲ್ಲರಿಗೂ ನಮಸ್ಕಾರ. Welcome back to another vlog. ನಾನು ಗೀತಾ. ಎಲ್ಲರೂ ಹೇಗಿದ್ದೀರಿ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇದು Navratri ಸೆಲೆಬ್ರೇಷನ್ದು ಪಾರ್ಟ್ 6 vlog. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ವಿಡಿಯೋ ತುಂಬ ಎಂಟರ್ಟೈನಿಂಗ್ ಆ್ಯಂಡ್ ಯೂಸ್ಫುಲ್ ಕೂಡ ಇದೆ. ನೀವು ಕೂಡ ಡೆಫಿನೆಟ್ಲಿ ಎಂಜಾಯ್ ಮಾಡ್ತೀರಿ. ಹಾಗೆ ಹೊಸದಾಗಿ ಯಾರಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದೀರಿ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ, ಸೊ that ಹೊಸ ವಿಡಿಯೋ ಅಪ್ಲೋಡ್ ಮಾಡಿದಾಗ ನೋಟಿಫಿಕೇಷನ್ ಬರುತ್ತೆ. ನೀವು ಯಾವುದೇ ವಿಡಿಯೋನ ಮಿಸ್ ಮಾಡದೆ ನೋಡ್ಬೋದು. ಹಾಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ವಿಡಿಯೋನ ಶೇರ್ ಮಾಡಿ. ಸೊ ಬನ್ನಿ, ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ನಾನಿಲ್ಲಿ ಈವ್ನಿಂಗ್ 7 ಓ ಕ್ಲಾಕಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಪಾರ್ಟ್ 5 ವಿಡಿಯೋದಲ್ಲಿ ಆಲ್ರೆಡಿ ನಾನು ಹೇಳಿದ ಹಾಗೇ Navaratri ಅಂಗವಾಗಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ 5 ದಿನಗಳ ಕಾಲ ಶ್ರೀ ದುರ್ಗಾ ದೇವಿಯನ್ನು ಕೂಡಿಸಿದ್ದಾರೆ ಅಂತ ಹೇಳಿದ್ದೆ ನಮ್ಮ ಏರಿಯಾದಲ್ಲಿ. ಸೊ ನಾನು ಇವಾಗ ಅಲ್ಲಿಗೆ ಹೋಗ್ತಾ ಇದ್ದೀನಿ. ಅದೇ ರೀತಿಯಾಗಿ 5 ದಿನಗಳ ಕಾಲ ಪ್ರತಿಯೊಂದು ದಿನವೂ ಒಂದೊಂದು ಏನಾದರೂ ಆ್ಯಕ್ಟಿವಿಟೀಸ್ನ ಹಮ್ಮಿಕೊಂಡಿದ್ರು. ಲೈಕ್ ಕಿಡ್ಸಿಗೆ ಡ್ರಾಯಿಂಗ್ ಆಗಿರ್ಬೋದು, ಪೇಂಟಿಂಗ್ ಆಗಿರ್ಬೋದು, ಹಾಗೆ ದೊಡ್ಡವ್ರಿಗೆ ಆ್ಯಕ್ಟಿವಿಟೀಸ್ ಬಂದುಬಿಟ್ಟು without fire cooking and Thali decoration ಆಗಿರ್ಬೋದು, ಮತ್ತು ಮೆಹಂದಿ, ಈ ಥರ ಮೆನಿ ಆ್ಯಕ್ಟಿವಿಟೀಸ್ನ ಡೈಲಿ ಒಂದೊಂದು ಆ್ಯಕ್ಟಿವಿಟೀಸ್ ಇಟ್ಕೊಂಡಿರ್ತಿದ್ರು. ಸೊ ಅದರದಕ್ಕೆ ಸಂಬಂಧಪಟ್ಟಂತೆ ಇವತ್ತು ಪ್ರೈಸ್ ಡಿಸ್ಟ್ರಿಬ್ಯೂಷನ್ನ ಡೇ ಇದೆ ಅಂತ ಹೇಳ್ಬೋದು. ಸೊ ಎಲ್ಲರಿಗೆ ಯಾರ್ಯಾರು ಫಸ್ಟು, ಸೆಕೆಂಡು, ತರ್ಡ್ ಅಂತ ವಿನ್ ಆಗಿರ್ತಾರೆ, ಅವ್ರಿಗೆ ಪ್ರೈಸನ್ನು ಕೂಡ ಕೊಡೋದು ಕಾರ್ಯಕ್ರಮ ಕೂಡ ಇದೆ. ಹಾಗೆ ನೀವಿಲ್ಲಿ ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಿ ಅಲ್ವಾ, ಪ್ರತಿದಿನ ಏನೇನು ಆ್ಯಕ್ಟಿವಿಟೀಸ್ ಏನಿರ್ತಿತ್ತಲ್ಲ ಅದರದ್ದೆಲ್ಲ ಪಾರ್ಟ್ ವೈಸ್ ವೀಡಿಯೋಗಳನ್ನೆಲ್ಲ ಮಾಡಿ ನಾನು ಆಲ್ರೆಡಿ ನಮ್ಮ ಚಾನಲಲ್ಲಿ ಶೇರ್ ಮಾಡಿದ್ದೀನಿ. ಸೊ ಯಾರಾದರೂ ಇಂಟ್ರೆಸ್ಟ್ ಇದ್ದರೆ ಈ ವಿಡಿಯೋ ಕೊನೆಯಲ್ಲಿ ಎಂಡ್ ಸ್ಕ್ರೀನಲ್ಲಿ ಬರುತ್ತೆ, ಇಲ್ಲಾಂದರೆ ಡಿಸ್ಕ್ರಿಪ್ಷನಲ್ಲಿ ಅದರದ್ದು ಲಿಂಕ್ ಕೊಟ್ಟಿರ್ತೀನಿ. ಅಲ್ಲಿ ಕೂಡ ಹೋಗಿ ನೀವು ನವರಾತ್ರಿಯದ್ದು ಎಲ್ಲ ವಿಡಿಯೋಗಳನ್ನೂ ನೋಡ್ಬೋದು. ಸೊ ನಾವಿವಾಗ ಕಾರ್ಯಕ್ರಮ ಇನ್ನೇನು ಸ್ಟಾರ್ಟ್ ಆಗುತ್ತೆ ನೋಡಿ ಎಂಜಾಯ್ ಮಾಡಿ.
Now we'll start with the prize distributions. First category, we have kids.
ಹಾಗೆ ಇದು Navaratri ಸ್ಟಾರ್ಟ್ ಆಗಿ 9ನೇ ದಿನದ ಪಾರ್ಟ್ 6 vlog ಆಗಿರುತ್ತೆ. ಹಾಗೆ ಪ್ರೈಸ್ ಎಲ್ಲ ಡಿಸ್ಟ್ರಿಬ್ಯೂಷನ್ ನಂತರ ಅಡಲ್ಟಿಂದ ಫ್ಯಾಷನ್ ಶೋ ಕೂಡ ಇದೆ, ಹಾಗೆ Dandiya ಕೂಡ ಇದೆ. ತುಂಬ ಚೆನ್ನಾಗಿದೆ ವಿಡಿಯೋ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ, ಎಂಜಾಯ್ ಮಾಡಿ.
Okay, clay modeling, drawing, greeting card, then dancing, singing, shloka, right? So there are many kids who have participated in many activities. I mean, this is a token of love. There is no competition. Prize will be given how we do every year to all the kids. Okay? So let's start with the first person I would like to call is Hamshika. Do we have Hamshika here? From Sai 7.
From Sai Sadan, Sai Vedant. Somrik from Elite. Do we have Somrik here? Achyut Patil from Lotus Pride. Himant from, do we have Himant here? Arushi from Nilay. Do we have Aniket?
ಹಾಗೆ ಇಲ್ಲಿ ಪಾರ್ಟಿಸಿಪೇಟ್ ಮಾಡಿದಂಥ ಎಲ್ಲ ಮಕ್ಕಳಿಗೆ ಪ್ರೈಸ್ ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದ್ದಾರೆ. dance ಆಗಿರ್ಬೋದು, ಸಿಂಗಿಂಗ್ ಆಗಿರ್ಬೋದು, ಡ್ರಾಯಿಂಗ್ ಹಾಗೆ ಪೇಂಟಿಂಗ್ ಎಲ್ಲ ಮಕ್ಕಳಿಗೂ ಯಾವುದೇ ಕಾಂಪಿಟೇಷನ್ ಇಲ್ಲದೇ ಎಲ್ಲರಿಗೂ ಪ್ರೈಸ್ ಡಿಸ್ಟ್ರಿಬ್ಯೂಟ್ ಕಾರ್ಯಕ್ರಮ ನಡೆದಿದೆ ಇಲ್ಲಿ. ಸೊ ಎಲ್ಲ ಮಕ್ಕಳಿಗೂ ಎನ್ಕರೇಜ್ ಮಾಡಲಿಕ್ಕೆ ಒಂದು ಲೈಕ್ ಕೊಡಿ.
Vandit from Prithvi Royal. Mokshit Raj from Prithvi Royal. Do we have Mokshit here? Advik Singh, do we have Advik Singh here? Sanjana from Tirumala.
So ಇಲ್ಲಿ ಎಲ್ಲ ಮಕ್ಕಳಿಗೂ ಪ್ರೈಸ್ ಡಿಸ್ಟ್ರಿಬ್ಯೂಷನ್ ಕಾರ್ಯಕ್ರಮ ಆಯಿತು. ಇನ್ನೇನು ಅಡಲ್ಟ್ಗೆ ವಿತೌಟ್ ಫೈರ್ ಕುಕ್ಕಿಂಗ್ ಆಗಿರ್ಬೋದು, ಮೆಹಂದಿ ಹಾಗೆ Thali Decoration ಈ ಥರ ಎಲ್ಲ ಕಾಂಪಿಟೇಷನ್ ಇಟ್ಕೊಂಡಿದ್ರಲ್ಲ, ಅದರಲ್ಲಿ ಕೂಡ ನಾನು ವಿತೌಟ್ ಫೈರ್ ಕುಕ್ಕಿಂಗಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದೆ. ಸೊ ಅದಕ್ಕೆ ಸಂಬಂಧಪಟ್ಟಂತೆ ಪ್ರೈಸ್ ಡಿಸ್ಟ್ರಿಬ್ಯೂಷನ್ ಇದೆ. ಸೊ ನೋಡಿ ಎಂಜಾಯ್ ಮಾಡಿ.
To the cute little children with their enthusiasm, competitive spirit, this which will go a long way in building your future. And the number of participants are growing every year. This should be like that. And you are all disciplined, challenging, and decency and all other things. So this should be kept, and parents should encourage properly for more and more participation, as well as elders. I appreciate the organizers for planning properly, which went on very well, of course, with the blessings of Durga Mai. Thank you all.
Thank you so much, sir. Okay, kids, no opening of the gifts. I said if you will open, I will take it back. I see some of you opening. Please do not open here. Okay, we'll start with all the competitions that we did within all the ladies group. We'll start with those prizes. Consolation prize, the first consolation prize goes to Chandra Auntie from Sai Sadan.
Request everyone to give her a big round of applause, please. Next consolation prize goes to Geetanjali. Okay. Chandrakala auntie is going to collect. Yeah.
King.
So Chandrakala auntie is receiving the award on behalf of Geetanjali. Third prize goes to Padma, CSR Marvel. This second prize. Second prize goes to Rajshri from Nile. Request everyone to please give a big round of applause to her. There's a lot of work which has gone.
ಇದು ಯಾವ್ದು ಹೇಳವರ?
Okay. And the same rule applies to ladies also. No opening of the gifts here. Okay, any guesses for first prize?
ಇದು ಕುಕಿಂಗ್ ಯಾವ್ದಿದು? ಇದು ಯಾವ್ದು ಗೊತ್ತಿಲ್ಲಲ್ಲ.
Okay, the first prize goes to Jyoti Sridhar from Skandanivas. Okay, this was Thali decoration. Please, please clap for all these ladies.
2, 3.
Same time we had this mehndi competition also organized, and I'll again start with the consolation prizes. The consolation prize goes to Lakshmi Patil. This for mehndi competition, third prize goes to Rajshri Nile. Second prize goes to Ambika, CBR Heights. And the first prize goes to Geetanjali from Nile. Chandrakala auntie receiving prize on behalf of Geetanjali. So we are done with the mehndi. Next we will move on to cooking without fire prizes. Okay, and I must say, I mean, you should have all been there. And the people who were there to taste their food, it was awesome. We'll start again with the consolation prizes. The first consolation prize goes to Ambika from CBR Heights.
The next consolation prize goes to Geeta from ND Giffel. People keep clapping. They have really done awesome job. Third prize goes to Jayashree Auntie Neele. Second prize goes to Chandrakala Auntie. This is Cooking Without Fire. Second prize goes to Chandrakala Auntie. The first prize goes to Chandra Auntie from Sai Sadan. I mean, she was the one who has prepared in very, very less time. Very nice recipe. I would request our judges to say a few words about these competitions.
Team member for their successful competition and they are successfully arranging the function, everything. And I wish many more people to receive such prizes in future also, and do it very well and get proud of it. And as Mr. Rao sir said, get the blessings of Durga Ma. Jai Hind, Jai Mata Di.
You should have witnessed how they have run. I mean, the energy that they had yesterday was amazing. Please clap. Please clap. I mean, while we say this game is just for fun, it is the game of concentration. Next in line, I would like to call upon the anchors of the show that we have for both the 2 to 3 days. Can all the anchors please come over? On the stage, please. Can we have a big round of applause for them? Please keep clapping. These kids have really worked hard. And let me, I mean, I must tell this. Their exams were running when they were preparing for the script. All 9 Durga Devis, some of the nice tidbits that they have spoken about, they have prepared while their exams were running. So that shows their dedication and the kind of a work that they want to present. Please, please clap for them.
Who all participated in lucky draw? Raise your hand. Any guesses what we have? Any guesses what we have? Any guesses? Okay, we'll open the ballot box. We'll take out one name randomly and let's see who's the lucky one.
So ನೋಡಿದ್ರಲ್ಲ, ಪ್ರೈಸ್ ಡಿಸ್ಟ್ರಿಬ್ಯೂಷನ್ ಕಾರ್ಯಕ್ರಮ ಎಲ್ಲ ಆಯಿತು. ಸೊ ಪಾರ್ಟಿಸಿಪೇಟ್ ಮಾಡೋದು ಮೇನ್ ಇಂಪಾರ್ಟೆಂಟು. ಪ್ರೈಸ್ ಅಂತೂ ಇದ್ದೇ ಇರುತ್ತೆ. ಸೊ ಆದಷ್ಟು ನೆಕ್ಸ್ಟ್ ಇಯರು ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಪಾರ್ಟಿಸಿಪೇಟ್ ಮಾಡಿ ಅಂತ ನಾನು ಕೇಳ್ಕೊಳ್ತೀನಿ.
Who's the lucky one? Let's see. Let's play. Everyone. Take one paper. Take out one paper. One, one, one. Yay! So, whoever name come out, it's Mataji's Ashirwad. We don't have anything to do. It's Mata Rani.
Now, I am going to announce the lucky dip winner. Name is, it is surprise. The name is Sridevi Patil, Candor Homes. Actually, she is the realest lucky person because first one has been dropped. Yes, and this also she searched many times. She took the slip and dropped it. Two, three times she dropped it, and finally she took this. So she is the luckiest person. Give her a big clap, big clap.
बच्चे बोले, जय माता दी। बड़े भी बोले, जय माता दी। मैं नहीं सुनिया, आवाज नहीं आई। जोर से बोलो, जोर से बोलो, जोर से बोलो, जोर से बोलो, जोर से बोलो। सचिया जोता वाली माता तेरी सदा Jai. Namah Parvati Pate. Har Har Mahadev Shambho. I have a small request to make. I have a very small request to make. Next year, we want more participation. We need more names. In kids category, adults category, lucky draw, we want more people. Please come forward and join us. Now move to fashion show. Now we move to fashion show. Before that, we need to move the chairs.
ಹಾಗೆ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಲಕ್ಕಿ ಡ್ರಾದಲ್ಲಿ ಲಕ್ಕಿ ಪ್ರೈಸ್ ನಮ್ಮ ಫ್ರೆಂಡ್ಗೆ ಸಿಕ್ಕಿರೋದು ನಮಗಂತೂ ತುಂಬಾ ಖುಷಿಯಾಗೋಯಿತು. ಸೊ ಎಲ್ಲ ಪ್ರೈಸ್ ಡಿಸ್ಟ್ರಿಬ್ಯೂಷನ್ನು ಎಲ್ಲ ಮುಗಿದ ನಂತರ ಇಲ್ಲಿ ಲೇಡೀಸಿಗೆ ಫ್ಯಾಷನ್ ಶೋ ಕೂಡ ಇದೆ. ಅದಕ್ಕಿಂತ ಮುಂಚಿತವಾಗಿ ಇಲ್ಲಿ ಮಕ್ಕಳಿಗೂ ಕೂಡ ಒಂದು ಫ್ಯಾಷನ್ ಶೋ ಮಾಡಿಸ್ತಾ ಇದ್ದಾರೆ. ಸೊ ಮುಂದೆ ಇನ್ನೂ ಫನ್ ಆಗಿದೆ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ಎಂಜಾಯ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಹಾಗೆ ವಿಡಿಯೋ ಇಷ್ಟವಾಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ತುಂಬ ಜನರಿಗೆ ವಿಡಿಯೋನ ಶೇರ್ ಮಾಡಿ ಅಂತ ನಾನು ಕೇಳ್ಕೊಳ್ತೀನಿ.
ಸೊ ನೋಡ್ತಾ ಇದ್ದೀರಲ್ವ, ಎಲ್ಲ ಲೇಡೀಸು ಆಗಿರ್ಬೋದು, ಮಕ್ಕಳಾಗಿರ್ಬೋದು, ಎಷ್ಟೊಂದು ಖುಷಿಯಾಗಿದ್ದಾರೆ. ತುಂಬಾ ಫನ್ ಆಗಿತ್ತು ಈ 5 ದಿನಗಳ ಕಾಲ ಅಂತೂ. ತುಂಬಾ ಎಂಜಾಯ್ ಮಾಡಿದ್ವಿ ಅಂತ ಹೇಳ್ಬೋದು. ಸೊ ತುಂಬ ಚೆನ್ನಾಗಿ ಎಲ್ಲರೂ ಸೇರಿಬಿಟ್ಟು ನಮ್ಮ ಲೇಔಟ್ನಲ್ಲಿರ್ತಕ್ಕಂಥ ಎಲ್ಲ ಕಮಿಟಿ ಮೆಂಬರ್ಸ್ ಆಗಿರ್ಬೋದು, ಹಾಗೆ ಈ ಏರಿಯಾದಲ್ಲಿರ್ತಕ್ಕಂಥ ಎಲ್ಲ ಜನರು ಸೇರಿ ತುಂಬ ಸಪೋರ್ಟಿವ್ ಆಗಿ ಎಲ್ಲರೂ ಸೇರಿ ತುಂಬ ಚೆನ್ನಾಗಿ ಕೆಲಸ ಮಾಡಿದ್ರಿಂದ ಈ ಕಾರ್ಯಕ್ರಮ ಈ 5 ದಿನಗಳ ಕಾಲ ಇಷ್ಟು ಸಕ್ಸಸ್ಫುಲ್ಲಾಗಿ ನಡೀತು ಅಂತ ಹೇಳ್ಬೋದು. ಸೊ ಹಾಗೆ ಇನ್ನು ಲಾಸ್ಟ್ ಡೇ ಅಂದು 10ನೇ ದಿನದ ಇನ್ನೊಂದು ವಿಡಿಯೋ ಕೂಡ ಇದೆ. ಸೊ ಅದನ್ನು ನೆಕ್ಸ್ಟ್ ವಿಡಿಯೋಗಳಲ್ಲಿ ನಾನು ಶೇರ್ ಮಾಡ್ತೀನಿ. ಹಾಗೆ ಇವಾಗ ಲೇಡೀಸಿಂದ dance ಕೂಡ ಇದೆ, ನೋಡಿ ಎಂಜಾಯ್ ಮಾಡಿ. ದಯವಿಟ್ಟು ವಿಡಿಯೋಗೊಂದು ಲೈಕ್ ಮಾಡಿ ಅಂತ ಕೇಳ್ಕೊಳ್ತೀನಿ.
So ನೋಡಿದ್ರಲ್ಲ, ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮಗೆ ಇಷ್ಟವಾಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟವಾಗಿದ್ದರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ಈ ವಿಡಿಯೋನ ಶೇರ್ ಮಾಡಿ. ಹೊಸದಾಗಿ ಯಾರಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದೀರಂದರೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರದ ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿವರೆಗೂ take care, bye, thank you, keep watching Pedanagari Foods.